ನಮಸ್ಕಾರ, Udaya News Karnataka ಕ್ಕೆ ಸ್ವಾಗತ. ಬೆಂಗಳೂರಿನ ನಗರ್ತರಪೇಟೆಯ ಶ್ರೀ ಕಾಳಿಕಾಂಬ ಕಮಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪರಿವಾರ ದೇವತೆಗಳ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ ಶಾಸ್ತ್ರ ಸಂಪ್ರದಾಯದೊಂದಿಗೆ ನೆರವೇರಿತು. ಜ್ಞಾನಪೀಠ ಪುರಸ್ಕೃತ ಹಿರಿಯ ಸಾಹಿತಿ ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ಅಲ್ಲದೆ ಶ್ರೀ ಕಾಳಿಕಾಂಬ ಕಮಟೇಶ್ವರ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಅಭಿವೃದ್ಧಿ ಸಮಿತಿಯ ಪದಾಧಿಕಾರಿಗಳು ಹಾಗೂ ಭಕ್ತ ಸಮೂಹ ಈ ವೇಳೆ ಪಾಲ್ಗೊಂಡಿತ್ತು. ಬೆಂಗಳೂರು ನಗರತರಪೇಟೆಯ ಶ್ರೀ ಕಾಳಿಕಾಂಬ ಕಮಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪರಿವಾರ ದೇವತೆಗಳ ಪುನರ್ ಪ್ರತಿಷ್ಠಾಪನೆಯನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಧ್ಯಾನಪೂರ್ವಕ ಗಂಗಾವರಣ, ಗಣಪತಿ ಪೂಜೆ, ನಾಂದಿ, ಅಗ್ನಿಮುಖ, ಪಂಚಬ್ರಹ್ಮ ಹೋಮ, ನವಗ್ರಹ ಅಷ್ಟದಿಕ್ಪಾಲಕರ ಹೋಮ, ನೂತನ ವಿಗ್ರಹಗಳ ಅಧಿವಾಸಗಳು, ಮಹಾಮಂಗಳಾರತಿ ಹಮ್ಮಿಕೊಳ್ಳಲಾಗಿತ್ತು.
ಸಿದ್ಧಿರಸ್ತು. ನಂಜುಂಡೇಶ್ವರ ನಮಸ್ತುತೆ ಸ್ವಾಹಾ.
ಓಂ ತತ್ಪುರುಷಾಯ ವಿದ್ಮಹೇ ಚಕ್ರತುಂಡಾಯ ಧೀಮಹಿ ತನ್ನೋ ನಂದಿ ಪ್ರಚೋದಯಾತ್ ಸ್ವಾಹಾ. ಓಂ ತತ್ಪುರುಷಾಯ ವಿದ್ಮಹೇ ಚಕ್ರತುಂಡಾಯ ಧೀಮಹಿ ತನ್ನೋ ನಂದಿ ಪ್ರಚೋದಯಾತ್ ಸ್ವಾಹಾ.
ಗಂಧರ್ವೋ ಅಭವದ್ವಿಧೇಯಃ ಹೃದಯಃ ಪಿತಾ ಜನಿತೌಷಧೀನಾಮಪಾಂ ಗರ್ಭಂ ವ್ಯದದಾತ್ ಪುರತ್ರ ಸ್ವಾಹಾ. ಚಾಮರವಲ್ಲಭ ಶಿವಶಂಕರ ಸರ್ವಾತ್ಮನ್ ನಂಜುಂಡೇಶ್ವರ ನಮಸ್ತುತೆ ಸ್ವಾಹಾ. ಓಂ ಅರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ.
ನಂಜುಂಡೇಶ್ವರಾಯ ನಾಮ.
ಓಂ ಭೂಃ ಸ್ವಾಹಾ. ಓಂ ಭುವಃ ಸ್ವಾಹಾ. ಸುರಸೈನ್ಯನಾಥಂ ಗುಹಂ ಸದಾಶಿವಮಹಂ ಪ್ರಪದ್ಯೆ ಸ್ವಾಹಾ.
ನಾಮ.
ಓಂ ಷಡಾನಂ ರಕ್ತವರ್ಣಂ ಮಹಾಮಹಿಂ ದಿವ್ಯಮಯೂರವಾಹನಂ ರುದ್ರಸ್ಯ ಸೋಮಂ ಸುರಸೈನ್ಯನಾಥಂ ಗುಹಂ ಸದಾಶಿವಮಹಂ ಪ್ರಪದ್ಯೆ ಸ್ವಾಹಾ.
ನಾಮ. ಓಂ ಭುಜಂಗಾಯ
ಸ್ವಾಹಾ. ನಾಗದೇವತಾಯ ನಮಃ.
ತನ್ನೋ ನಾಗ ಪ್ರಚೋದಯಾತ್ ಸ್ವಾಹ.
ನಾಗದೇವತಾ ನಂದಿದೇವತಾಭ್ಯೋ ನಮೋ
ಪ್ರಚೋದಯಾತ್ ಸ್ವಾಹ. ಧೀಮಿ ತನ್ನೋ ನಂದಿ ಪ್ರಚೋದಯಾತ್ ಸ್ವಾಹ.
ನಂದಿದೇವತಾಭ್ಯೋ ನಮೋ.
ಧೀಮಿ ತನ್ನೋ ನಂದಿ ಪ್ರಚೋದಯಾತ್.
ಓಂ ಸ್ವಾಹ. ಓಂ ಭೂಪ ಸ್ವಾಹ. ಪ್ರಜಾಪತೆ ಶ್ರೀ ವಿಶ್ವಕರ್ಮಾತ್ಮಾಕಂ ಮಗವಾಸೂರ್ಯಸ್ತು ಸ್ವಾಹ. ಆಯತ ತಕ್ಕಂ ಸಿದ್ಗರ್ಭಂ ಪ್ರಥಮಂ ದಾದ್ರ ಆಪೋ ಯತ್ರ ದೇವಾ ಸಮಗಚ್ಚಂತ ವಿಶ್ವೇ ಸ್ವಾಹ.
ಯಜ್ಞಾಧಿಪತಿಯ ವಿಶ್ವಕರ್ಮಣಾಯ ನಮಃ.
ಓಂ ತಮಿದ್ಗರ್ಭಂ ಪ್ರಥಮಂ ದಾದ್ರ ಆಪೋ ಯತ್ರ ದೇವಾ ಸಮಗಚ್ಚಂತ ವಿಶ್ವೇ. ಗಂಧರ್ವೋ ಅಭವದ್ವಿತೀಯಃ ತೃತೀಯಃ ಪಿತಾ ಜನಿತೌಷಧೀನಾಮಪಾಂ ಗರ್ಭಂ ವ್ಯದದಾತ್ ಪುರತ್ರ ಸ್ವಾಹ.
ಸರ್ ಸರ್ ಸರ್
ಆಸಿದ್ಯತೋದ್ಯಾವಾ ಪೃಥಿವೀ ನಿಷ್ಠಮೃತ್ಯುಃ ಮನೀಷಿಣೋ ಮನಸಾ ಪೃಚ್ಛತೆ ವಿತರ್ಯತರ್ಯ ತಿಷ್ಟದ್ಭುವನಾನಿ ಧಾರಯನ್ ಸ್ವಾಹ.
ನಮಸ್ಕಾರ ಮಾಡ್ಕೊಳ್ಳಿ. ಎಲ್ಲರೂ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ.
ಹಿಂಗೆ ಬನ್ನಿ, ಈ ಕಡೆ ಬನ್ನಿ.
ಪೂರ್ಣಾಹುತಿ ಮೊತ್ತಮಂ ಜ್ಯೋತಿ ಸರ್ವೈ ವೈ ಪೂರ್ಣಾಹುತಿಃ ಅಸ್ಯಮೇವ ಪ್ರತಿಷ್ಠತಿ ವಿಶ್ವತಶ್ಚಕ್ಷುರುತ ವಿಶ್ವತೋ ಮುಖೋ ವಿಶ್ವತೋ ಹಸ್ತೌತ ವಿಶ್ವತಸ್ಮಾತ್ ಸಂಬಾಹುಭ್ಯಾಂ ನಮತಿ ಸಂಪದತ್ರೈರ್ಯಾ
ಗುರುಗಳೇ ಒಂದು ನಿಮಿಷ, ಗುರುಗಳೇ
ಅವ್ರ ಕೈ ಕೊಡಿ, ಅವ್ರ ಕೈ ಕೊಟ್ಬಿಡಿ ಪೂರ್ತಿ.
ಸೀರೆ ಹಾಕ್ರಿ, ಸೀರೆ ಹಾಕ್ರಿ.
ಅದ್ರೊಳಗೆ ಹಾಕಪ್ಪ, ಹಾಕಪ್ಪ ಅದ್ರೊಳಗೆ.
ಓಂ ವಿಶ್ವತಶ್ಚಕ್ಷುರುತ ವಿಶ್ವತೋ ಮುಖೋ ವಿಶ್ವತೋ ಹಸ್ತೌತ ವಿಶ್ವತಸ್ಮಾತ್ ಸಂಬಾಹುಭ್ಯಾಂ ನಮತಿ ಸಂಪದತ್ರೈರ್ಯಾ
ಮಯಶ್ಚ ಮೇ ಪ್ರಿಯಶ್ಚ ಮೇ ಕಾಮಶ್ಚ ಮೇ ಕಾಮಶ್ಚ ಮೇ ಸೌಮನಸಶ್ಚ ಮೇ ಭದ್ರಂಚ ಮೇ ಶ್ರೇಯಶ್ಚ ಮೇ ವತ್ಸಶ್ಚ ಮೇ ಯಶಶ್ಚ ಮೇ ಭಗಶ್ಚ ಮೇ ದ್ರವಿಣಂಚ ಮೇ ಯಂತಾ ಚ ಮೇ ದರ್ತಾ ಚ ಮೇ ಕ್ಷೇಮಶ್ಚ ಮೇ ಧೃತಿಶ್ಚ ಮೇ ವಿಶ್ವಂಚ ಮೇ ಮಹಶ್ಚ ಮೇ ಸಂವಿಶ್ಚ ಮೇ ಜಾತ್ರಂಚ ಮೇ ಸೋಶ್ಚ ಮೇ ಪ್ರಸೋಶ್ಚ ಮೇ ಸ್ಥಿರಂಚ ಮೇ ಲಯಶ್ಚ ಮರುದಂಚ ಮೇ ಮೃದಂಚ ಮೇ ಯಕ್ಷ್ಮಂಚ ಮೇ ನಾಮಯಶ್ಚ ಮೇ ದೇವಾತಶ್ಚ ಮೇ ದೀರ್ಘಾಯುತ್ವಂಚ ಮೇ ಮಿತ್ರಂಚ ಮೇ ಭಯಂಚ ಮೇ ಸುಖಂಚ ಮೇ ಶಯನಂಚ ಮೇ ಸೋಷಾ ಚ ಮೇ ಸುದಿನಂಚ ಮೇ.
ಪೂರ್ಣಾಹುತಿ ಸುಮೂಹೂರ್ತ
ಪ್ರಾತಃ ಕಾಲ 2:30ರ ಶುಭ ಸಿಂಹಲಗ್ನದಲ್ಲಿ ಎಲ್ಲ ಪರಿವಾರ ದೇವತೆಗಳ ಪ್ರತಿಷ್ಠಾಪನೆ ನೆರವೇರಿಸಲಾಯಿತು. ಮುಂಜಾನೆ ಎಲ್ಲ ವಿಗ್ರಹಗಳ ನೇತ್ರೋನ್ಮೀಲನ ಕಲಾ ಆವಾಹನೆ, ಪ್ರಾಣ ಪ್ರತಿಷ್ಠಾಪನೆ, ಶ್ರೀ ಕಾಳಿಕಾಂಬ ಅಮ್ಮನವರು ಸೇರಿದಂತೆ ಎಲ್ಲ ದೇವರುಗಳಿಗೆ ಪಂಚಾಮೃತ ಅಭಿಷೇಕ, ಮಹಾಪೂರ್ಣಾಹುತಿ, ಮಹಾಕುಂಭಾಭಿಷೇಕ, ಅಷ್ಟ ನಮ್ಮ ಹಿಂದಿನ ಇಂದಿನ ಪರಂಪರೆಗೆ ಸಾಕ್ಷಿ ಎಂದು ಹೇಳಿದರು.
ಈ ಇದರಲ್ಲಿ ಈ ಪ್ರತಿಷ್ಠಾನದಲ್ಲಿ ಭಾಗವಹಿಸೋದಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಬಟ್ ನನಗೆ ಭಾಳ ಹೆಮ್ಮೆ ಇದೆ, ನಮ್ಮ ಸ್ನೇಹಿತರೆಲ್ಲ ಎಲ್ಲ ಸೇರಿ ಮಾಡ್ತಿದ್ದಾರೆ. ಆ ಬಗ್ಗೆ ನನಗೆ ಭಾಳ ಹೆಮ್ಮೆ ಇದೆ ಅಂತ ಹೇಳಿ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಿವೃತ್ತ ಐಎಎಸ್ ಅಧಿಕಾರಿ ಕೆಎಸ್ ಪ್ರಭಾಕರ್ ಮಾತನಾಡಿ, ಅಂದುಕೊಂಡಂತೆ ಪರಿವಾರ ದೇವತೆಗಳ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದರಿಂದ ದೇವಾಲಯದ ಸೊಬಗು ಇಮ್ಮಡಿಸಿದೆ ಎಂದು ಅಭಿಪ್ರಾಯಪಟ್ಟರು.
ಪ್ರತಿಷ್ಠಾಪನೆ ಆಗಿದೆ. ಅದಕ್ಕೆ ಹೋಮಾದಿಗಳು ನಡೀತಾ ಇದೆ. ಇದನ್ನೆಲ್ಲ ನಮ್ಮ ವೇದಮೂರ್ತಿಯವರು ಮತ್ತು ಅವರ ತಂಡ ಬಹಳ ಮುತುವರ್ಜಿ ವಹಿಸಿ ಮಾಡಿದ್ದಾರೆ. ಅವರಿಗೆಲ್ಲ ಅಭಿನಂದನೆಗಳನ್ನು ಹೇಳ್ತಾ, ಹೀಗೆ ಕಾಳಿಕಾಂಬ ಆಗಬೇಕು, ರಾಜಗೋಪುರ ಆಗಬೇಕು, ಆಮೇಲೆ ಸ್ಟೀಲ್ ಕೆಲಸ, ಕೆಲಸ ಆಗಬೇಕು.
ಆಮೇಲೆ ಅಲ್ಲಿ ಸ್ಟೀಲ್ ಕೆಲಸ, MS
ಇನ್ನೂ ಕೆಲಸ ಇದೆ.
ಕೆಲಸ ಸಾಕಷ್ಟಿದೆ.
ಆ ಕೆಲಸ ಇದು ಮುಖ್ಯವಾದ ಹಂತ ಒಂದು ಮುಗೀತೀಗ.
ಹಂತ ಹಂತವಾಗಿ
ಪರಿವಾರ ದೇವತೆಗಳಾಗಬೇಕಾಯ್ತು, ಆಯಿತು. ಇನ್ನು ಮುಖ್ಯ ಮುಂದೆ ಮುಂದೆ ಕೆಲಸ ಇದೆ. ಅದನ್ನು ಕೂಡ ಎಲ್ಲ ಭಕ್ತಾದಿಗಳೆಲ್ಲ ಸೇರಿ ಮಾಡಿಕೊಡ್ತಾರೆ ಅಂತ ನಮ್ಮ ಖಂಡಿತ.
ನಿವೃತ್ತ ಕೆಎಎಸ್ ಅಧಿಕಾರಿ ಬಿಎಲ್ ವೇದಮೂರ್ತಿ ದೇವಾಲಯ ಅಭಿವೃದ್ಧಿ ಬಗ್ಗೆ ವಿವರಿಸಿದರು.
ಆದಷ್ಟು ಬೇಗ ಇದನ್ನು ದೇವಸ್ಥಾನನ ಸಂಪೂರ್ಣ ಎಲ್ಲ ಫೆಸಿಲಿಟಿ ಒದಗಿಸೋದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಮುಂದೆ ಕಾರ್ಪೊರೇಟರ್ ಆದಂಥ ಶಿವಕುಮಾರ್ ಅವ್ರಿಗೆ, ಲೀಲಾ ಶಿವಕುಮಾರ್ ಅವ್ರಿಗೆ ಮತ್ತು ಅವ್ರಿಗಾಗಲೇ ಸಹಾಯ ಮಾಡಿದ್ದಾರೆ. ಮತ್ತು ಮುಂದೆ ಒಂದು ಸ್ವಲ್ಪ ನಮ್ಮ ಮೇಯರ್ ಮುಖಾಂತರ ಅವ್ರಿಗೆ ನಾವು ಕೋರ್ಕೊಳ್ಳೋದೇನೆಂದರೆ ಒಂದು ಸ್ವಲ್ಪ ಹೆಚ್ಚಿನ ಅನುದಾನ ಒಂದು ಸ್ವಲ್ಪ ನೀಡಿ ಈ ಒಂದು ಬಾಕಿ ಇರೋ ಕೆಲಸ ಮುಗಿಸೋದಕ್ಕೆ ಪ್ರಯತ್ನ.
ಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಒಂದು ಇತಿಹಾಸದ ಒಂದು ದೇವಾಲಯ. ಆದ್ದರಿಂದ ತಾವೆಲ್ಲರೂ ಎಲ್ಲರೂ ಪಾಲ್ಗೊಂಡು ಇದನ್ನು ಉದ್ಭವ ಮಾಡ್ತಾ ಇದ್ದೀವಿ. ಆದಷ್ಟು ಅರ್ಧಂಬರ್ಧ ಕೆಲಸ ಆಗಿದೆ. ಇನ್ನೂ ತುಂಬ ಕೆಲಸಗಳಿದೆ. ರಾಜಗೋಪುರ, ಒಂದು ಕಾಂಪೌಂಡ್ ಎಲ್ಲ ಆಗೋ ವ್ಯವಸ್ಥೆ ಇದೆ. ಅದು ನಾವು ಸರ್ಕಾರದಿಂದ ಆದಷ್ಟು ಪ್ರಯತ್ನ ಮಾಡ್ತೀವಿ. ಎಲ್ಲ ಭಕ್ತಾದಿಗಳಿಗೂ, ಅಲ್ಲಿ ಇರುವ ವ್ಯಾಪಾರಸ್ಥರಿಗೂ, ಎಲ್ಲರಿಗೂ ಆ ಕಾಳಿಕಾಂಬ ದೇವಿಯು ಎಲ್ಲರೂ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ತಾವು ಬನ್ನಿ, ನಾವು ಹೋಗೋಣ ಮೇಯರ್ ಹತ್ರ. ಆದಷ್ಟು ನಾವು ಅವರ ಸಹಾಯವನ್ನು ಕೇಳಿ.
ಇನ್ನು ಈ ದೇವಸ್ಥಾನದ
ಈ ಸಂದರ್ಭದಲ್ಲಿ ಶ್ರೀ ಕಾಳಿಕಾಂಬ ಕಮಟೇಶ್ವರ ಸ್ವಾಮಿ ದೇವಾಲಯ ಜೀರ್ಣೋದ್ಧಾರ ಅಭಿವೃದ್ಧಿ ಸಮಿತಿಯ ಕಾರ್ಯದರ್ಶಿ ನಂದಗೋಪಾಲ್, ಕಾನೂನು ಸಲಹೆಗಾರರಾದ ಬಿ ರುದ್ರಾಚಾರ್, ಸುವರ್ಣ ಕೋಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷ ಎಸ್ ಶ್ರೀನಿವಾಸನ್, ವಸಂತಕುಮಾರ್, ಪಾಲಿಕೆ ಸದಸ್ಯೆ ಲೀಲಾ ಶಿವಕುಮಾರ್, ನಿವೃತ್ತ ಐಎಎಸ್ ಅಧಿಕಾರಿ ಡಾಕ್ಟರ್ ಸಿ ಸೋಮಶೇಖರ್, ರಾಜ್ಯ ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಬಾಬು ಪತ್ತಾರ್, ವಿಶ್ವಕರ್ಮ ಸೇವಾ ಸಮಿತಿಯ ಮಧುಸೂದನ್ ಬಾಲಾಜಿ ಮಧು, ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ಅಧ್ಯಕ್ಷ ಎಲ್ ನಾಗರಾಜಾಚಾರ್, ಹುಚ್ಚಾಚಾರ್, ರಾಮಕೃಷ್ಣಾಚಾರ್, ದಯಾಶಂಕರ್ ಜ್ಯೋತಿಷ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಶೈವಾಗಮ ಪ್ರವೀಣ ಪ್ರಧಾನ ಅರ್ಚಕರಾದ CS Manjunathacharya, Mohanacharya, Nanjundaswamy Acharya, Siddalingamurthy Acharya, Yashodharamurthy Acharya, Girishacharya ಇವರ ನೇತೃತ್ವದಲ್ಲಿ ಪೂಜಾ ಕೈಂಕರ್ಯಗಳು ನೆರವೇರಿದವು.